ಕಂಚಿನಡ್ಕ ಮಿಂಚಿನ ಬಾವಿಯೊಳಗೆ ಬಂಧಿಸಲ್ಪಟ್ಟ ಶ್ರೀ ಬಬ್ಬುಸ್ವಾಮಿಯು ದಾರಿಯಲ್ಲಿ ಹಾದು ಹೋಗುವವರಿಗೆ ತಿಳಿಯುವುದಕ್ಕಾಗಿ ನಾನಾ ತರಹದ ಮೃಗ ಪಕ್ಷಿಗಳ ಸ್ವರದಲ್ಲಿ, ಮಾನವ ಸ್ವರದಲ್ಲಿ ಕೂಗುತ್ತಿರುತ್ತಾರೆ. ಶ್ರೀ thannimaniga ದೇವಿಯು ಕೈಯಲ್ಲಿ ಗೆಜ್ಜೆ, ಕತ್ತಿ, ಪನ್ನೆ ತತ್ವ ಹಿಡಿದುಕೊಂಡು ಬರುಬರುತ್ತಾ ಬಬ್ಬುಕಟ್ಟೆಯ ಮೇಲೆ ಹಾಸಿರುವ ಹಾಸು ಕಲ್ಲಿನ ಮೇಲೆ ಬಂದು ನಿಲ್ಲಲು ಬಾವಿಯ ಒಳಗಿದ್ದ ಶ್ರೀ ಬಬ್ಬುಸ್ವಾಮಿಗೆ ಏಳೇಳು ಲೋಕದ ಹೊರೆ ಕಾಣಿಸುತ್ತದೆ. ಬಾವಿಯ ಮೇಲೆ ಬಂದು ನಿಂತವಳು ಅಸಾಮಾನ್ಯ ಹೆಣ್ಣು ಎಂಬ ವಿಚಾರವೂ ತಿಳಿಯುತ್ತದೆ. ನನ್ನನ್ನೊಮ್ಮೆ ಈ ಪಾತಾಳ ಗುಂಡಿಯಿಂದ ಮೇಲಕ್ಕೆತ್ತು ಎಂದು ಶ್ರೀ ಬಬ್ಬುಸ್ವಾಮಿಯು ಹೇಳಲು, ನೀವು ನನಗಿಂತ ಮೊದಲು ಹುಟ್ಟಿದ ಹೆಣ್ಣಾದರೆ ನಿನ್ನನ್ನು ಅಕ್ಕನ ಸ್ಥಾನದಲ್ಲಿ ನೋಡುತ್ತೇನೆ, ನನಗಿಂತ ಮತ್ತೆ ಹುಟ್ಟಿದ ಹೆಣ್ಣಾದರೆ ನಿನ್ನನ್ನು ತಂಗಿಯಾಗಿ ಸ್ವೀಕರಿಸುತ್ತೇನೆ ಎಂದು ಶ್ರೀ ಬಬ್ಬುಸ್ವಾಮಿಯು ಅಂಗಲಾಚಿ ಬೇಡಿಕೊಳ್ಳಲು ಒಡನೆಯೇ ಶ್ರೀ thannimaniga ಮೂರು ಬಾರಿ ಸ್ವರವೆತ್ತಿ ಆರ್ಭಟಿಸುತ್ತಾ ಮೇಲೆ ಸ್ವಾಮಿಯನ್ನು ಶಿರಬಾಗಿ ನಮಿಸುತ್ತಾಳೆ. ಕೆಳಗೆ ಭೂಮಿ ದೇವಿಯನ್ನು ಕೈ ಮುಗಿದು ಸ್ಮರಿಸುತ್ತಾಳೆ. ತನ್ನ ಕುಲದೇವರಾದ ಬ್ರಹ್ಮನನ್ನು ಮನಸಾರೆ ಸ್ತುತಿಸುತ್ತಾಳೆ. ತನ್ನ ಕೈಯಲ್ಲಿದ್ದ ಗೆಜ್ಜೆ ಕತ್ತಿಯಿಂದ ಬಬ್ಬುಕಟ್ಟೆಯ ಮೇಲೆ ನೆಟ್ಟಿರುವ ರಣಗೋಳಿ ಮರವನ್ನು ಒಂದೇ ಸವನೆ ಧರೆಗುರುಳಿಸುತ್ತಾಳೆ. ನಂತರ ಬಾವಿಯ ಮೇಲೆ ಹಾಸಿರುವ ಹಾಸುಕಲ್ಲಿನ ಮೇಲೆ ರಭಸದಿಂದ ಹದಿನಾರು ಗೆರೆಗಳನ್ನು ಎಳೆಯಲು ಆ ಹಾಸುಕಲ್ಲು ಹದಿನಾರು ತುಂಡಾಗಿ ಹದಿನಾರು ದೇವಸ್ಥಾನಗಳಿಗೆ ಬೀಳುತ್ತದೆ. ಬಾವಿಯೊಳಗೆ ಬಂಧಿಸಲ್ಪಟ್ಟ ಮಾಯಾಗಾರ ಶ್ರೀ ಬಬ್ಬುಸ್ವಾಮಿಯನ್ನು ನೋಡಿದ ತಕ್ಷಣ ಶ್ರೀ thannimaniಗಳಿಗೆ ಸೋದರತೆಯ ವಾತ್ಸಲ್ಯ ಮೂಡಿ ಬರುತ್ತದೆ. ಓ ತಂಗಿ, ನನ್ನ ತಲೆಯ ಮೇಲಿದ್ದ ಹಾಸುಕಲ್ಲನ್ನು ತೆಗೆದು ನನಗೆ ಹೊರಗಿನ ಪ್ರಪಂಚದ ಬೆಳಕನ್ನು ತೋರಿಸಿಕೊಟ್ಟೆ. ಇನ್ಯಾಕೆ ತಡ? ನನ್ನನ್ನೊಮ್ಮೆ ಈ ಪಾತಾಳ ಗುಂಡಿಯಿಂದ ಮೇಲಕ್ಕೆತ್ತು ಎಂದು ಶ್ರೀ ಬಬ್ಬುಸ್ವಾಮಿಯು ಹೇಳಲು, ಓ ನನ್ನ ಪ್ರೀತಿಯ ಸಹೋದರನೇ, ನಾನು ನಿನ್ನ ಪ್ರಾಣವನ್ನು ಉಳಿಸಿ ಕೊಡುವುದಂತೂ ನಿಶ್ಚಿತ. ನಾನು ನಿನ್ನ ಪ್ರಾಣವನ್ನು ಉಳಿಸಿಕೊಟ್ಟಂತಹ ಗುರುತನ್ನು ಹೇಗೆ ಇಟ್ಟುಕೊಳ್ಳುವಿ? ನನ್ನ ಬಲಭಾಗದಲ್ಲಿ ಕಲ್ಲಿನ ಗದ್ದಿಗೆಯಲ್ಲಿ ನಿನಗೆ ಸ್ಥಾನವನ್ನು ಕೊಡುತ್ತೇನೆ. ಪ್ರಥಮದ ಬೂಳ್ಯ ಪ್ರಪ್ರಥಮ ಪಣೆಯಾರವನ್ನು ನಿನಗೆ ಕೊಡುತ್ತೇನೆ ಎಂದು ಶ್ರೀ ಮಾಯಗಾರ ಬಬ್ಬುಸ್ವಾಮಿ ಮಾತು ಕೊಡುತ್ತಾರೆ. ಜಾತಿ ಎರಡಾದರೂ ನೀತಿ ಒಂದು ಎಂಬ ತತ್ವ ಸಂದೇಶವನ್ನು ತುಳುನಾಡಿನೆಲ್ಲೆಡೆ ಸಾರುತ್ತಾ ತಮ್ಮ ಕಾರ್ಣಿಕವನ್ನು ತೋರುತ್ತಾ ಬರುತ್ತಾರೆ.
ಆದಿಮಾಯನ ಹಂಸರೂಪನೆ thannimaniga ಬಬ್ಬೂತಗೆ ತಂಗಡಿಯಾದ ಮೆರೆಯಿನ ದೈವ ಸೂಜಿಗ. ಆದಿಮಾಯನ ಹಂಸರೂಪನೆ thannimaniga ಬಬ್ಬೂತಗೆ ತಂಗಡಿಯಾದ ಮೆರೆಯಿನ ದೈವ ಸೂಜಿಗ. ಪಾರಸೀಮೆ ಸುಗಿತೊನೊಂದು ಸತ್ಯ ಸಾಧನ ಬಬ್ಬು ತುಳುವನಾಡ ಜನಕ್ ಕೊರುಲೆ ಪುಣ್ಯ ಪಾಲನ.